ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಅಂತಾರಾಷ್ಟ್ರೀಯ ಹುಲಿಗಳ ದಿನಾಚರಣೆಯ ಶುಭಾಶಯಗಳು. Save tigers, save the roar of the wild. ಹುಲಿಗಳನ್ನ ರಕ್ಷಣೆ ಮಾಡಿ, ಹಾಗೆ ಕಾಡಿನ ಗರ್ಜನೆನ ಉಳಿಸಿ ಅಂತ ಹೇಳಿ ಪ್ರತಿ ವರ್ಷ ಜುಲೈ 29ರಂದು ಹುಲಿಗಳ ದಿನಾಚರಣೆನ ಆಚರಿಸಲಾಗುತ್ತೆ. ಅಂತಾರಾಷ್ಟ್ರೀಯ ಹುಲಿಗಳ ದಿನಾಚರಣೆಯ ಮುಖ್ಯ ಉದ್ದೇಶ ಪ್ರಪಂಚದಾದ್ಯಂತ ಹುಲಿಗಳು ಎದುರಿಸ್ತಿರುವ ತೊಂದರೆಗಳ ಬಗ್ಗೆ ಜಾಗತಿಕ ಗಮನ ಸೆಳೆಯೋದಾಗಿದೆ. ಹಾಗೆ ಅದ್ರ ಥೀಮ್ ಬಂದು ಹುಲಿಗಳು ಸುರಕ್ಷಿತವಾಗಿ, ಸಮರ್ಪಕವಾಗಿ, ಸುಸ್ಥಿರ ವಾತಾವರಣದಲ್ಲಿ ಇದೆಯಾ ಅಂತ ಹೇಳಿ ಖಚಿತಪಡಿಸ್ಕೊಳೋದಾಗಿದೆ. ಹಾಗೆ ನಮ್ಮ ರಾಷ್ಟ್ರೀಯ ಪ್ರಾಣಿ ಬಂದು ಹುಲಿ. ಹುಲಿ ಬಗ್ಗೆ ಒಂದು ಸಣ್ಣದಾದ ಕಿರುನೋಟ ಇಲ್ಲಿದೆ. ಹುಲಿಗಳು ಗುಂಪಿನಲ್ಲಿದ್ದಾಗ ಯಾವುದೇ ಆಕ್ರಮಣ ಮಾಡಲ್ಲ, ಒಂಟಿಯಾಗಿದ್ದಾಗ ಮಾತ್ರ ಅದು ಬೇಟೆಯಾಡುತ್ತೆ. ಇನ್ನು ಹುಲಿಗಳು ಕಿತ್ತಳೆ ಹಳದಿ ಬಣ್ಣ, ನಸುಗೆಂಪು ಬಣ್ಣ ಹೊಂದಿರುತ್ತೆ. ದೇಹ ಎಲ್ಲ ಕಪ್ಪು ಪಟ್ಟೆ ಇರುತ್ತೆ, ಉಳಿದ ಭಾಗಗಳು ಬಿಳಿ ಬಣ್ಣದಾಗಿರುತ್ತೆ. ಮೊನಚಾದ ಕೋರೆ ಹಲ್ಲು ಕೂಡ ಇದು ಹೊಂದಿರುತ್ತೆ. ಇದು ಗಂಟೆಗೆ 65 ಕಿಲೋಮೀಟರ್ ವೇಗದಲ್ಲಿ ಓಡುವ ಸಾಮರ್ಥ್ಯ ಹೊಂದಿದೆ. ಇದಕ್ಕೆ ಈಜೋದಂದರೆ ತುಂಬಾ ಇಷ್ಟ. ನನ್ನ ಮಗನ ಸ್ಕೂಲಲ್ಲಿ ಇದ್ರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋಕ್ಕೋಸ್ಕರ ಅಂತಾರಾಷ್ಟ್ರೀಯ ಹುಲಿಗಳ ದಿನಾಚರಣೆನ ಆಚರಿಸಿ ಮಾಡಿದ್ರು. ಇನ್ನು ಹುಲಿಗಳಿಗೆ ವೈಜ್ಞಾನಿಕವಾಗಿ ಪ್ಯಾಂಥರ್ಸ್ ಟೈಗ್ರಿಸ್ ಅಂತ ಹೇಳಿ ಕರೀತಾರೆ. ಹುಲಿಗಳನ್ನ 4 ವರ್ಷಕ್ಕೊಂದ್ಸರಿ ಗಣತಿ ಮಾಡಲಾಗ್ತದೆ. 2006ರಲ್ಲಿ ಹುಲಿಗಳ ಸಂಖ್ಯೆ ಬಂದು 1411 ಇತ್ತು. 2010ರಲ್ಲಿ 1706 ಇತ್ತು. 2018ರಲ್ಲಿ 2967ಕ್ಕೆ ಏರಿಕೆ ಆಗಿತ್ತು. 2022ರಲ್ಲಿ 2682 ಹುಲಿಗಳು ಗಣತಿಗೆ ಸಿಕ್ಕಿದೆ. ಈ ಸೆನ್ಸಸ್ ಬಂದು ದೇಶದಾದ್ಯಂತ, ನಮ್ಮ ಕರ್ನಾಟಕದಲ್ಲಿ 2022ರಲ್ಲಿ 563 ಹುಲಿಗಳ ಗಣತಿಗೆ ಸಿಕ್ಕಿರುವಂಥದ್ದು. ಹುಲಿ ಒಂದು ವನ್ಯಜೀವಿ, ಅದನ್ನು ನಾವು ಸಂರಕ್ಷಣೆ ಮಾಡಬೇಕು. ಈಗ ನಾವು ಅದರ ಸಂತತಿ ಉಳಿಸಿದ್ರೆ ಮಾತ್ರ ನಾವು ಮುಂದೆ ಸಿಗುತ್ತೆ ಅಂತ ಹೇಳಿ ಸ್ಕೂಲಲ್ಲಿ ಈ ಮಕ್ಕಳಿಗೆ ಅದ್ರ ಬಗ್ಗೆ ಅರಿವು ಮೂಡಿಸಿದ್ದಾರೆ. ಕರ್ನಾಟಕದಲ್ಲಿ ಈಗಾಗಲೇ ಕೆಲವೊಂದು ಪ್ರದೇಶಗಳಲ್ಲಿ ಹುಲಿಗಳನ್ನ ಸಂರಕ್ಷಣೆ ಮಾಡಿದ್ದಾರೆ. ಆ ಪ್ರದೇಶಗಳು ಯಾವುದು ಅಂತ ಹೇಳಿದ್ರೆ, ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಚಾಮರಾಜನಗರ ಜಿಲ್ಲೆಯಲ್ಲಿದೆ. ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ ಕೊಡಗು ಮತ್ತು ಮೈಸೂರು ಜಿಲ್ಲೆ ವ್ಯಾಪ್ತಿಲಿ ಬರುತ್ತೆ. ಭದ್ರಾ ವನ್ಯಜೀವಿ ಅಭಯಾರಣ್ಯ ಚಿಕ್ಕಮಗಳೂರು ಜಿಲ್ಲೆಯಲ್ಲಿರುವಂಥದ್ದು. ಬಿಳಿಗಿರಿ ರಂಗನ ಬೆಟ್ಟ ಅಥವಾ BRT hills Chamarajanagar ಜಿಲ್ಲೆ. ದಾಂಡೇಲಿ ವನ್ಯಜೀವಿ ಅಭಯಾರಣ್ಯ ಉತ್ತರ ಕನ್ನಡ ಜಿಲ್ಲೆಯಲ್ಲಿದೆ. ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ಚಿಕ್ಕಮಗಳೂರು ಜಿಲ್ಲೆ, ಹಾಗೆ ಅಣಶಿ ರಾಷ್ಟ್ರೀಯ ಉದ್ಯಾನವನ ಉತ್ತರ ಕನ್ನಡ ಜಿಲ್ಲೆಯಲ್ಲಿದೆ. ನಾವು ಹುಲಿಗಳನ್ನ ಸಂರಕ್ಷಣೆ ಮಾಡೋಣ, ಅದ್ರ ಸಂತತಿ ಉಳಿಸೋಣ ಅಂತ ಹೇಳಿ ಹೇಳ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.